I don't wanna slow it down. I just wanna speed it up. Speed it up. I don't wanna stop now. I just wanna keep moving forward. Forward.
ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಮ್ಮ ಮನೆ ಮುಂದೆ ಇರೋ ಗಿಡದಲ್ಲಿ ತುಂಬ ಹೂ ಬಿಟ್ಟಿತ್ತು, ಗುಲಾಬಿ ಗಿಡದಲ್ಲಿ ಬಟನ್ ರೋಸು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂತೇಳಿ ಅದು ಸ್ವಲ್ಪ ಹಾಗೆ ವಿಡಿಯೋ ಮಾಡಿದ್ದೆ. ಅದಾದ ನಂತರ ಬಾಗಿಲೆಲ್ಲ ತೊಳೆದು ನಾನು ಅಡುಗೆ ಮನೆಗೆ ಬಂದು ಸ್ವಲ್ಪ ಕಷಾಯ ಮಾಡ್ಕೊಳ್ಳೋಣ ಅಂತೇಳಿ ಕಷಾಯ ಮಾಡ್ಕೊತಾ ಇದ್ದೀನಿ. ಮಾಡಿಕೊಂಡು ಅದನ್ನು ಗ್ಲಾಸ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಶುಂಠಿ, ಒಂದೆರಡು ಸ್ಪೂನ್ ಧನಿಯಾ ಮತ್ತು ಅಜ್ವೈನ ಮತ್ತು ಜೀರಿಗೆ ಹಾಕ್ಕೊಂಡು ಮಾಡ್ಕೊಂಡಿರೋಂಥ ಕಷಾಯ. ಸ್ವಲ್ಪ ಗಂಟ್ಲು ಕಿಚ್ ಕಿಚ್ಚಂತೆ ಇತ್ತು ಅಂತೇಳಿ ನಾನು ಈ ಕಷಾಯನ ಮಾಡ್ಕೊಂಡಿದ್ದೆ. ಅದಾದ ನಂತರ ನಾನು ತಿಂಡಿ ಮಾಡೋಣ ಅಂತೇಳಿ ಬಾಳೆಕಾಯಿ ತೊಗೊಂಡಿದ್ದೀನಿ ಪಲ್ಯ ಮಾಡೋಕ್ಕೆ. ನಾನೀಗ ಬಾಳೆಕಾಯಿನೆಲ್ಲ ನೀಟಾಗಿ ಅದ್ರ ಮೇಲ್ಗಡೆದನ್ನೆಲ್ಲ ಸಿಪ್ಪೆ ತೊಗೋತಾ ಇದ್ದೀನಿ. ಈ ಥರ ಚಾಕ್ ಸಹಾಯದಿಂದ ತೊಗೊಂಡ್ರೆ ಬೇಗ ಈಸಿಯಾಗಿ ತೊಗೋಬೋದು. ಹಾಗಾಗಿ ಈ ಥರ ತೊಗೊಂಡು ಎಲ್ಲನೂ ನಾನು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಈ ಥರ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನು ನೀರೊಳಗಡೆ ಹಾಕ್ಕೊಂಡು ಇಟ್ಕೊಳ್ಳಿ, ಯಾಕಂದರೆ ಅದು ಕಪ್ಪಾಗಿಬಿಡುತ್ತೆ ಹೊರಗಡೆ ಇದ್ದರೆ. ಹಾಗಾಗಿ ನಾನು ಒಂದು ಬಟ್ಲಾಗ ಹಾಕಿಟ್ಕೊಂಡು ಅದನ್ನು ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈ ಥರ ನೋಡಿ, ಇಷ್ಟೆಲ್ಲ ಹಚ್ಚಿಟ್ಕೊಂಡು ನಾನಿವಾಗ ಅದನ್ನು ಪಕ್ಕಕ್ಕೆ ಇಟ್ಕೊಂಡು ನಾನು ನಂತರ ಒಂದು ಬಾಣಲೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕಿದ ನಂತರ ನಾನು ರಾತ್ರಿನೇ ನೆನೆಯೋಕೆ ಇಟ್ಟಿದ್ದೆ ಇದು ಕಡಲೆಕಾಳನ್ನ. ಆ ಕಡಲೆಕಾಳನ್ನ ಇವಾಗ ಎಣ್ಣೆ ಜೊತೆಲಿ ಹಾಕಿ ಹಾಗೆ ಒಂದೆರಡು ಸೆಕೆಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿ ವಾಸನೆ ಎಲ್ಲ ಹೋಗಲಿ, ಚೆನ್ನಾಗಿರುತ್ತೆ ಅಂತೇಳಿ ಹಾಗೆ ಒಂದೆರಡು ಸೆಕೆಂಡು ಫ್ರೈ ಮಾಡ್ಕೊಳ್ಳಿ. ಅದಾದ ನಂತರ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಬಾಳೆಕಾಯಿನೂ ಕೂಡ ಇದ್ರ ಜೊತೆಗೆ ಹಾಕ್ಕೊಂಡೆ ಒಂದೆರಡು ಸೆಕೆಂಡ್ ಬಾಡಿಸ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಮಸಾಲೆ ಹಾಕಿದ್ಮೇಲೆ ಆಮೇಲೆ ಹಾಕೋತಾರೆ. ನಾನಿಲ್ಲಿ ಫಸ್ಟು ಕಾಳು ಮತ್ತು ಬಾಳೆಕಾಯಿ ಹಾಕ್ಕೊಂಡು ಆಮೇಲೆ ನಾನು ಮಸಾಲೆನ ಹಾಕೋತೀನಿ. ಇವಾಗ ಇದು ಒಂದೆರಡು ಸೆಕೆಂಡ್ ಹಾಗೆ ಸ್ಲೋ ಮಾಡಿಟ್ಟು ನಾನಿಲ್ಲಿ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಜಾರ್ ತೊಗೊಂಡು ಒಂದು ಸ್ವಲ್ಪನೇ ಕಾಯಿ ಹಾಕೋತಾ ಇದ್ದೀನಿ. ಒಂದು ಅಪ್ ಸೈಜ್ ಆಗಿರುವಂತಹ ಈರುಳ್ಳಿನೂ ಕೂಡ ತೊಗೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಮತ್ತು ಇನ್ನು ಚಕ್ಕೆ ಲವಂಗ ಆ ಥರ ಏನು ನಾನು ಇದಕ್ಕೆ ಹಾಕ್ಕೊಂಡಿಲ್ಲ. ಆಮೇಲೆ ಧನಿಯಾ ಪುಡಿ ಮತ್ತು ಚಿಲ್ಲಿ ಪೌಡರ್ ಎರಡು ಮಿಕ್ಸ್ ಮಾಡಿರುವಂಥ ಖಾರದ ಪುಡಿನೂ ಕೂಡ ಹಾಕೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊನೂ ಕೂಡ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಂಡು ಇಟ್ಕೊಳ್ಳಿ. ನೋಡಿ, ಈಗ ಈ ರೀತಿಯಾಗಿ ನಾನು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಕಡಲೆಕಾಳು ಮತ್ತು ಬಾಳೆಕಾಯಿನ ಬೇಯಕ್ಕಿಟ್ಟಿದ್ವಲ್ಲ ಅದನ್ನು ಅದರ ಜೊತೆಗೆ ಇವಾಗ ನಾನು ಮಸಾಲೆ ಹಾಕಿ ಹಾಗೆ ಒಂದೆರಡು ಸೆಕೆಂಡು ಮಸಾಲೆನೂ ಅಷ್ಟೇ ಹಸಿ ವಾಸನೆ ಹೋಗೋವರೆಗೆ ನೀರು ಹಾಕದೆ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದೆರಡು ಸೆಕೆಂಡು ರೋಸ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನೀವು ಎಷ್ಟು ಬೇಕಷ್ಟನ್ನು ನೀರು ಹಾಕ್ಕೊಳ್ಳಿ ಅದು ಬೇಯೋಕ್ಕೆ. ಬೇಕಂದರೆ ನೀವು ಕಡಲೆಕಾಳನ್ನ ಮೊದಲೇ ಬೇಯಿಸಿಟ್ಕೊಂಡು ಇಟ್ಕೋಬೋದು. ನಾನಿಲ್ಲಿ ಒಟ್ಟಿಗೆ ಹಾಕಿದ್ದೀನಿ. ಬಾಳೆಕಾಯಿ ಬೆಂದೋಗುತ್ತೆ ಅನ್ನೋದಾದರೆ ಕಡಲೆಕಾಳನ್ನ ಬೇಕಿದ್ದರೆ ನೀವು ಮೊದಲೇ ಬೇಯಿಸಿಟ್ಕೋಬೋದು. ನಾನಿಲ್ಲ ಮೊದಲೇ ಬೇಯಿಸಿಟ್ಟಿಲ್ಲ, ಒಟ್ಟಿಗೆ ಎರಡನ್ನು ಕೂಡ ಹಾಕಿ ಬೇಯಕ್ಕಿಟ್ಟಿದ್ದೀನಿ. ಮತ್ತು ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿ ಒಂದೆರಡು ಸೆಕೆಂಡು ಬೇಯಕ್ಕಿಟ್ಕೊಳ್ಳಿ. ನಾನಿಲ್ಲಿ ಒಂದು ಕ್ಯಾಪ್ನ ಮುಚ್ಚಿಟ್ಟು ಒಂದು 10 ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ. ಈಗ ನೋಡಿ ಆಲ್ಮೋಸ್ಟ್ ಅಲ್ಲೆಲ್ಲ ಬೆಂದು ರೆಡಿಯಾಗಿದೆ. ನಾನಿಲ್ಲಿ ಜಾಸ್ತಿ ಸ್ಪೈಸಸ್ ಜಾಸ್ತಿ ಯೂಸ್ ಮಾಡಿಲ್ಲ. ನೋಡಿ ಬಾಳೆಕಾಯಿ ಪಲ್ಯ ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ ದೋಸೆ ಜೊತೆ ಮಾಡಿದ್ದೆ. ಅದಕ್ಕೆ ಸ್ವಲ್ಪ ಪಲ್ಯಗೆ ತುಪ್ಪ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ದೋಸೆ ಮತ್ತು ಬಾಳೆಕಾಯಿ ಪಲ್ಯ ಮಾಡಿ ರೆಡಿ ಆಯಿತು. ಇದನ್ನು ಇವಾಗ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಈ ರೀತಿಯಾಗಿ ಮಾಡ್ಕೊಂಡು ತಿನ್ನಿ. ಮಾಡಿ ಯಾವ ರೀತಿ ಇತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈಸಿಯಾಗೂ ಕೂಡ ಮಾಡ್ಕೋಬೋದು. ಬಾಳೆಕಾಯಿ ತುಂಬ ಒಳ್ಳೆಯದು, ನಾರಿನಂಶ ಇರೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೋಡಿ ಈ ರೀತಿಯಾಗಿ ಬಾಳೆಕಾಯಿ ಗ್ರೇವಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಈಸಿಯಾಗೂ ಕೂಡ ಮಾಡ್ಕೊಂಡು ತಿನ್ಬೋದು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಬಾಳೆಕಾಯಲ್ಲಿ ಚಿಪ್ಸು ಎಲ್ಲ ಮಾಡ್ಕೋಬೋದು ಮತ್ತು ಡ್ರೈ ಪಲ್ಯನೂ ಕೂಡ ಮಾಡ್ಕೊಬೋದು. ನಾನು ಈ ರೀತಿಯಾಗಿ ದೋಸೆಗೆ ಪಲ್ಯ ಮಾಡಿದ್ದೆ. ಪಲ್ಯ ಎಲ್ಲ ಮಾಡಾದಮೇಲೆ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಹೊರಗಡೆ ಬಂದು ಕೂತ್ಕೊಳ್ಳೋಣ ಅಂತೇಳಿ ಕೂತ್ಕೊಂಡಿದ್ದಾಗ ಕರು ನೋಡಿದ್ವಿ. ಅದನ್ನು ಸ್ವಲ್ಪ ಹಾಗೆ ವೀಡಿಯೋ ಮಾಡೋಣ ಅಂತೇಳಿ ಮಾಡಿದೆ. ನಾವು ಹಸು ಆವಾಗ 1 ಅವರ್ ಮುಂಚೆ ಕರು ಹಾಕಿತ್ತು. ಅಮ್ಮ ಮಗಳದು ಎರಡು ಇರೋದನ್ನು ನೋಡಿ ಅದನ್ನು ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡಿದೆ. ಅದಾದ ನಂತರ ನನ್ನ ಫ್ರೆಂಡ್ ಬಂದಿದ್ಲು, ಮಕ್ಕಳೆಲ್ಲ ಇದ್ವು, ಆಟ ಆಡ್ತಾ ಇರೋದನ್ನು ಹಾಗೆ ವೀಡಿಯೋ ಮಾಡಿದ್ದೀನಿ. ನೋಡಿ ಮೂರು ಜನನೂ ಆಟ ಆಡ್ತಾಯಿದ್ದಾರೆ. ಹೀಗೆ ತೋಟಕ್ಕೆ ಹೋಗಿ ಹಿಂಗೆಲ್ಲ ಆಟ ಆಡಿದ್ದೆಲ್ಲ ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಂಡು ಬಂದು ಕೈ ಕಾಲೆಲ್ಲ ತೊಳ್ಕೊಂಡು ಪಿಜ್ಜಾ ತೊಗೊಂಡು ಬಂದಿದ್ಲು. ಪಿಜ್ಜಾನು ಹಾಗೆ ಮಕ್ಕಳು ನಾವೆಲ್ಲ ಬಿಸಿ ಮಾಡ್ಕೊಂಡು ಹಾಗೆ ತಿಂದ್ವಿ. ಚೆನ್ನಾಗಿತ್ತು ಪಿಜ್ಜಾನು ಕೂಡ. ಪಿಜ್ಜಾ ಎಲ್ಲ ತಿಂದಾದಮೇಲೆ ಅವಳು ಹೊರಡ್ತೀನಿ ಅಂತ ಹೇಳಿದ್ಲು. ಅದಾದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಟೀ ಕುಡ್ದೋಗು ಅಂತೇಳಿ ನಾನು ಟೀ ಮತ್ತು ಬಿಸ್ಕೆಟು ಇಟ್ಟಿದ್ದೆ. ಅದನ್ನು ಹಾಗೆ ನಾವು ಸ್ವಲ್ಪ ಹಾಗೆ ಮಾತಾಡ್ತಾ ಕುಡಿದು ಅವಳು ಹೊರಟ್ಲು. ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು ಅಂತೇಳಿ ಈ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.